SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳ ಟೀಕಿಸಿ ಹೇಳಿಕೆ ನೀಡ್ತಿರುವಂತಹ ಕೆಲ ನಾಯಕರನ್ನ ಟೀಕಿಸಿದ್ದಾರೆ. ಏನಂತ ಖಂಡಿಸಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಅವರು ಮಧ್ಯಪ್ರದೇಶದ ಛತ್ತರಪುರ ಬಾಗೇಶ್ವರ ವೈದ್ಯಕೀಯ ವಿಜ್ಞಾನ ವಿಜ್ಞಾನಗಳ ಮತ್ತು ಸಂಶೋಧನಾ ಸಂಸ್ಥೆಗೆ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದ್ರು. ಇದು ಆ ಇದು ನಿಮ್ಗೆ ಹೆಸರೆಲ್ಲ ಗೊತ್ತಾಗ್ತಾ ಇದೆ, ಇದು ಪ್ರೈವೇಟ್ ಸಂಸ್ಥೆ, ಯಾವ್ದೋ ಮಠಾಧೀಶರ ಸಂಸ್ಥೆ ಇದು. ಮೋದಿ ಅವರು ಇಲ್ಲಿ ಸರ್ಕಾರಿ ಸಂಸ್ಥೆಯನ್ನ ಉದ್ಘಾಟನೆ ಮಾಡೋಕೆ ಹೋಗಿರೋದಲ್ಲ. ವಿದೇಶಿ ಶಕ್ತಿಗಳ ಬೆಂಬಲ ಹೊಂದಿರುವ ಗುಲಾಮಗಿರಿಯ ಮನಸ್ಥಿತಿ ಹೊಂದಿರುವ ನಾಯಕರು ದೇಶದ ಧಾರ್ಮಿಕ ಸಾಂಸ್ಕೃತಿಕ ಪರಂಪರೆ ಮೇಲೆ ದಾಳಿ ನಡೆಸ್ತಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ. ಅಂದ್ರೆ ಅವ್ರು ಯಾಕೆ ಮಾತನಾಡ್ತಾ ಇದ್ದಾರೆ ಅಂದ್ರೆ, ಇತ್ತೀಚೆಗೆ ದೀದಿ ಹೇಳಿದ್ರು, ಇದು ಕುಂಭಮೇಳ ಅಲ್ಲ ಮೃತ್ಯು ಕುಂಭ ಅಂತ ಹೇಳಿ ಟೀಕೆ ಮಾಡಿದ್ರು. ಕಾರಣ ಇದೆ ಅವರು ಮೃತ್ಯು ಕುಂಭ ಅಂತ ಹೇಳಕ್ಕೆ. ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನ ಇವತ್ತು ಕುಂಭಮೇಳದಲ್ಲಿ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ, ಕಾಲ್ ತುಳಿಕೋ ಕಾಲ್ ತುಳಿತಕ್ಕೆ ಒಳಗಾಗಿ. ಆ ಹಿನ್ನೆಲೆಯಲ್ಲಿ ವಿರೋಧ ಪಕ್ಷಗಳು ಸಾಕಷ್ಟು ಪ್ರತಿಭಟನೆ ಮಾಡಿದ್ರು ಸಹ ಸಂಸತ್ನಲ್ಲಿ ಮೋದಿಯವರು ಬಾಯೇ ತೆರೀಲಿಲ್ಲ. ಇವರಿಗೆ ಇವತ್ತು ದೇಶದ ಬಗ್ಗೆ ಬಹಳ ಅಭಿಮಾನ ಮಾಡಿದ ಇದ್ರೆ, ದೇಶದ ವಾಸಿಗಳ ಬಗ್ಗೆ ಅಭಿಮಾನ ಇದ್ದಿದ್ರೆ ಅವತ್ತು ಸತ್ತವರಿಗೆ ಶ್ರದ್ಧಾಂಜಲಿ ಸಹ ಇದೇ ನರೇಂದ್ರ ಮೋದಿ ಅರ್ಪಿಸ್ಲಿಲ್ಲ. ಇವತ್ತು ಬಣ್ಣ ಬಣ್ಣದ ಮಾತನ್ನ ಆಡ್ತಾ ಇದ್ದಾರೆ. ಆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಸಂಸ್ಥೆ ಕ್ಯಾನ್ಸರ್ ಸಂಸ್ಥೆ ಒಳಗೊಂಡಿದೆ. ಬಾಗೇಶ್ವರ ಧಾಮ ಹನುಮಾನ್ ದೇವರ ಸನ್ನಿಧಾನವಾಗಿದ್ದು ಈ ಸ್ಥಳಕ್ಕೆ ಭಾರಿ ಸಂಖ್ಯೆಯಲ್ಲಿ ಭಕ್ತರು ಭೇಟಿ ಕೊಡ್ತಾರೆ. ಬಾಗೇಶ್ವರ ಧಾಮದ ಪೀಠಾಧೀಶ ಧೀರೇಂದ್ರ ದಾಸ್ ಆ ಶಾಸ್ತ್ರಿ ಅವರು ಈ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ನಿರ್ಮಿಸಿದ್ದಾರೆ. ನಾನು ಹೇಳಿದ್ನಲ್ಲ, ಇದು ಖಾಸಗಿ ಸಂಸ್ಥೆಯನ್ನ ಅವರು ಉದ್ಘಾಟನೆಗೆ ಹೋಗಿದ್ರು. ಇವ್ರು ಯಾವಾಗ್ಲೂ ನೆಹರು ಅವ್ರನ್ನ ಟೀಕೆ ಮಾಡ್ತಾ ಇರ್ತಾರೆ. ನೆಹರು ಖಾಸಗಿ ಸಂಸ್ಥೆಗಳ ಉದ್ಘಾಟನೆಗೆ ಹೋಗ್ತಿರ್ಲಿಲ್ಲ ಯಾವಾಗ್ಲೂ. ಅವರು ಈ ದೇಶಕ್ಕೆ ಒಂದು ಒಂದು ಕನಸನ್ನ ಕಂಡು ಪಂಚವಾರ್ಷಿಕ ಯೋಜನೆಗಳನ್ನ ಹಾಕಿ ಆ ಯೋಜನೆಗಳ ಮೂಲಕ ಇವತ್ತು ನೆಹರು ಆ ಕಟ್ಟಿಕೊಟ್ಟ ದೇಶದಲ್ಲಿ ನಾವಿದ್ದೀವಿ. ಮೋದಿ ಸಹ ಅದೇ ನೆಹರು ಕಟ್ಟಿದ ಆಸ್ಪತ್ರೆಯಲ್ಲಿ ಹುಟ್ಟಿರ್ಬೇಕು ಮೋಸ್ಟ್ಲಿ. ಆ ಅಂತಹ ನೆಹರು ಅನ್ನ ತಮಗ ಹೋಲಿಸ್ಕೊಳ್ಳುವ ಇವರು ಖಾಸಗೀಕರಣದ ಪರ ಇರ್ತಾರೆ ಅನ್ನೋದಕ್ಕೆ ಈ ಆಸ್ಪತ್ರೆ ಉದ್ದ ಉದ್ಘಾಟನೆಯು ಸಾಕ್ಷಿ. ಮತ್ತೆ ಇಲ್ಲಿ ಹನುಮಾನ್ ಇರ್ತಾರೆ. ಇವ್ರು ಯಾವಾಗ್ಲೂ ಧರ್ಮದ ವಿಷಯ ಮಾತಾಡೋಕೆ ಅಲ್ಲಿ ಒಬ್ಬ ಅರ್ಚಕ ಹೋಗಿದ್ರೆ ಸಾಕಾಗ್ತಾ ಇತ್ತು, ದೇಶದ ಪ್ರಧಾನಿ ಹೋಗ್ಬಿಟ್ಟಿರ್ಲಿಲ್ಲ. ಇವ್ರು ಯಾವಾಗ್ಲೂ ಧರ್ಮದ ವಿಚಾರ ಯಾಕೆ ಮಾತನಾಡ್ತಾರೆ ಅನ್ನೋದು ಇಲ್ಲಿ ನಮ್ಮ ಜನರ ಪ್ರಶ್ನೆ, ನಾ ಮಾಧ್ಯಮಗಳ ಪ್ರಶ್ನೆ. ಯಾಕಂದ್ರೆ ಇವರು ಭಾರತದ ಸಂವಿಧಾನದ ಮೇಲೆ ವಿಧಿವತ್ತಾಗಿ ಒಂದು ಪ್ರಮಾಣ ವಚನವನ್ನ ಸ್ವೀಕರಿಸಿ ಈ ಸಂವಿಧಾನಕ್ಕೆ ಯಾವುದೇ ಧಕ್ಕೆ ತರದ ರೀತಿಯಲ್ಲಿ ನಡ್ಕೊಳ್ತೀನಿ ಅಂತ ಹೇಳ್ತಾರೆ ಹೊರತು ಬಾಯಿಲಿ ಒಂದೇ ದಿವಸ ಹೇಳುದು. ಅದಾದ್ಮೇಲೆ ಬರೀ ಧಾರ್ಮಿಕ ಧರ್ಮ ಧರ್ಮ ಧರ್ಮಿ ಧಾರ್ಮಿಕ ಧರ್ಮ ಹಿಂದುತ್ವ ಈ ಈ ಸಣ್ಣ ಈ ಅಜೆಂಡಾಗಳನ್ನ ಬಿಟ್ಟು ಹೊರಗೆ ಬರೋದೇ ಇಲ್ಲ. ಅಭಿವೃದ್ಧಿ ಮಾತನ್ನ ಆಡಲ್ಲ, ಬಡವರ ಅಭಿವೃದ್ಧಿ ಹೇಳಲ್ಲ. ಅಟ್ಲೀಸ್ಟ್ ಕುಂಭಮೇಳದಲ್ಲಿ ಸತ್ತವ್ರಿಗೆ ಆ ಒಂದು ಶ್ರದ್ಧಾಂಜಲಿನೂ ಸೂಚಿಸ್ಲಿಲ್ಲ. ಅವ್ರಿಗೆ ಒಂದು ಎಷ್ಟು ಪರಿಹಾರ ಕೊಟ್ರು. ಅಖಿಲೇಶ್ ಯಾದವ್ ತುಂಬಾ ಪ್ರಶ್ನೆ ಮಾಡಿದ್ರು, ಉತ್ತರ ಪ್ರದೇಶದ ಸಂಸದ, ಅಖಿಲೇಶ್ ಯಾದವ್ ಎಷ್ಟೇ ಪ್ರಶ್ನೆ ಮಾಡಿದ್ರು ಮೋದಿ ತುಟಿ ಬಿಚ್ಚಲಿಲ್ಲ, ತುಟಿ ಬಿಚ್ಚಲಿಲ್ಲ. ಯಾ ಇದು ಇದುವರೆಗೂ ವಿದೇಶದ ವಿದೇಶದ ಶಕ್ತಿಗಳ ಬೆಂಬಲ ಹೊಂದಿರುವ ಗುಲಾಮಗಿರಿ ನಾಯಕರು ಅಂತ ಹೇಳ್ತಾ ಇದ್ದಾರೆ. ಯಾರು ವಿದೇಶದಲ್ಲಿ ಇತ್ತೀಚೆಗೆ ಅತಿ ಹೆಚ್ಚು ಟ್ರೋಲ್ ಆಗ್ತಿರೋದು ಅಂದ್ರೆ ನರೇಂದ್ರ ಮೋದಿ, ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅಂತ ಹೇಳಿ ಇಡೀ ವಿಶ್ವ ಹೇಳ್ತಾ ಇದೆ. ಯಾಕಂದ್ರೆ ನರೇಂದ್ರ ಮೋದಿಗೆ ದಿನಕ್ಕೊಂದು ತಿರುಗೇಟು ಆ ಅವರು ಏಟು ಕೊಡ್ತಾ ಇರೋದು ಯಾರಂದ್ರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ ಈಗ ಮೊದ್ಲು ಭಾರತಕ್ಕೆ ಹಣ ಕೊಟ್ಟಿದೀವಿ ಅಂತ ಹೇಳಿದ್ರು, ಯಾವ್ದು ಪ್ರಜಾಪ್ರಭುತ್ವ ರಕ್ಷಣೆಗೆ ಅಂತ. ಆಮೇಲೆ ಅದನ್ನ ಬಾಂಗ್ಲಾದೇಶಕ್ಕೆ ಕೊಡ್ಲಾಗಿದೆ ಅಂತ ಹೇಳಿ ಇಂಡಿಯನ್ ಎಕ್ಸ್ಪ್ರೆಸ್ ಅಲ್ಲಿ ಆ ಒಂದು ಸ್ಟೋರಿ ಬಂದಾದ್ಮೇಲೆ ಅದನ್ನ ಇಲ್ಲ ಡೊನಾಲ್ಡ್ ಟ್ರಂಪ್ ಹೇಳಿದ್ರು ಮೋದಿ ಹೋಗಿದೆ ಈ ಹಣ ಅಂತ ಹೇಳಿ ಹೇಳಿದ್ದಾರೆ ಇವತ್ತು. ಆದ್ರೆ ಮೋದಿ ಯಾವುದಕ್ಕೂ ಉತ್ತರ ಉತ್ತರ ಕೊಡ್ತಾ ಇಲ್ಲ. ಇವ್ರ ಮೇಲೆ ಆರೋಪಗಳ ಸುರಿಮಳೆನೇ ವಿದೇಶ ನಾಯಕರು ಹಾಕ್ತಾ ಇದ್ದಾರೆ. ಆದ್ರೆ ಮೋದಿ ನಾನು ಸುಮ್ನೆ ಇದ್ರೆ ಸಮಸ್ಯೆಗಳನ್ನ ಕಡಿಮೆ ಮಾಡ್ಕೊಳ್ತೀನಿ ಅಂತ ಹೇಳ್ತಿದ್ದಾರೆ. ಆದ್ರೆ ಡೊನಾಲ್ಡ್ ಟ್ರಂಪ್ಗೆ ಗೊತ್ತು ಇವ್ರು ಬಾಯಿ ಬಿಚ್ಚಿಸಕ್ಕೆ, ಈ ದೇಶದ ಜನರಿಗೆ ಮತ್ತು ಪ್ರತಿಪಕ್ಷ ನಾಯಕರಿಗೆ ಇವ್ರನ್ನ ಬಾಯಿ ಬಿಚ್ಚಕ್ ಗೊತ್ತಾಗ್ಲಿಲ್ಲ ಅಂದ್ರು ಡೊನಾಲ್ಡ್ ಟ್ರಂಪ್ಗೆ, ದೊಡ್ಡಣ್ಣನ್ಗೆ ಗೊತ್ತಿದೆ ಇವ್ರ ಬಾಯಿ ಹೇಗ್ ಬಿಡಿಸ್ಬೇಕು ಅಂತ ಹೇಳಿ. ದಿನ ಒಂದು ಒಂದು ಒಂದಲ್ಲ ಒಂದ್ ರೀತಿ ವಿದೇಶಿಯ ವಿದೇಶ ವಿದೇಶದ ಆ ಒಂದು ನಾಯಕರ ದಾಳಿಗೆ, ವಾಕ್ ದಾಳಿಗೆ ತುತ್ತಾಗ್ತಾ ಇರೋದು ಈ ಮೋದಿ. ಆದ್ರೆ ಬೇರೆಯವ್ರ ಮೇಲೆ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ. ಯಾರು ಅತಿ ಹೆಚ್ಚು ವಿದೇಶ ಪ್ರವಾಸ ಮಾಡೋದು ನಮ್ ದೇಶದಲ್ಲಿ? ಯಾರೇ ಪ್ರತಿಪಕ್ಷದ ನಾಯಕರಲ್ಲ, ದೀದಿ ಅಲ್ಲ. ಅತಿ ಹೆಚ್ಚು ದೇಶದ ಹೆಸರಲ್ಲಿ ಪ್ರವಾಸ ಮಾಡ್ಕೊಂಡ್ ಬರೋದು ಮೋದಿ. ಈ ಮೋದಿ ಅಲ್ಲಿ ಹೋಗ್ತಾರೆ ವಿದೇಶದಲ್ಲಿ, ಆ ಡೊನಾಲ್ಡ್ ಟ್ರಂಪ್ ಎದುರಿಗೆ ಸೈನ್ ಹಾಕ್ತಾರೆ. ಯಾವ ವಿಮಾನ ಅಲ್ಲಿ ಫ್ಲಾಪ್ ಅಂತ ಹೇಳಿ ಎಲಾನ್ ಮಸ್ಕ್ ಹೇಳಿದಾರೋ ಅದೇ ವಿಮಾನವನ್ನ ಕೊಂಡ್ಕೊಳ್ತೀನಿ ಅಂತ ಹೇಳಿ ಸೈನ್ ಏಕಪಕ್ಷೀಯವಾಗಿ ಸೈನ್ ಹಾಕ್ತಾರೆ. ಆ ಕನ್ಸರ್ನ್ಡ್ ಸಚಿವರ ಅನುಮತಿ ಅಥವಾ ವಿಚಾರ, ಅವ್ರ ಜೊತೆ ವಿಚಾರ ವಿನಿಮಯ ಯಾವುದು ಇಲ್ಲದೆ ಒಂದು ಸೈನ್ ಅನ್ನ ಹಾಕ್ತಾರೆ. ಅಂತಹ ಮೋದಿ ಇವತ್ತು ವಿದೇಶ ಶಕ್ತಿಗಳ ಅತಿ ಹೆಚ್ಚು ಅಲ್ಲಿ ಯಾವುದೇ ಕೆಲಸದ ಮೇಲೆ ಇವ್ರನ್ನ ಕರೆದೇ ಇರಲಿಲ್ಲ ಡೊನಾಲ್ಡ್ ಟ್ರಂಪ್. ಇವ್ರನ್ನ ಪ್ರಮಾಣ ವಚನ ಸಮಾರಂಭಕ್ಕೆ ಎಲ್ಲ ವಿದೇಶ ನಾಯಕರನ್ನ ಡೊನಾಲ್ಡ್ ಟ್ರಂಪೇ ಬಂದು ರಿಸೀವ್ ಮಾಡಿದ್ರು. ಇವ್ರನ್ನ ರಿಸೀವ್ ಮಾಡಕ್ಕೆ ಡೊನಾಲ್ಡ್ ಟ್ರಂಪ್ ಬರ್ಲಿಲ್ಲ, ಅಧಿಕಾರಿಗಳು ಬಂದಿದ್ರು. ಅಂತಹ ಅಷ್ಟೆಲ್ಲ ಅವಮಾನ ಆದ್ರೂ ಸಹ ಇವತ್ತು ದೇಶದ ಇವರದೇ ಪಕ್ಷದ ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಾ ಇದ್ದಾರೆ, ಇವತ್ತು ನಮ್ಮ ದೇಶದಲ್ಲಿ ದೇಶದ ಪ್ರಧಾನಿ ಮೇಲೆ ಈ ರೀತಿ ಒಂದು ಆರೋಪವನ್ನ ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇದ್ದಾರೆ, ಅವರು ಅದಕ್ಕೆ ಸಾಕ್ಷಿಯನ್ನ ಕೊಡ್ಬೇಕು, ಇಲ್ಲ ಅಂದ್ರೆ ನಾನು ಕ್ರಿಮಿನಲ್ ಕೇಸನ್ನ ಮೋದಿ ಮೇಲೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಯಾಕೆ ಮೋದಿ ಉತ್ತರ ಕೊಡಲ್ಲ? ಬರೀ ದೀದಿ ನೆಕ್ಸ್ಟ್, ಇವರು ದೀದಿನ ಯಾಕೆ ಇಟ್ಕೊಂಡಿದ್ದಾರೆ ಅಂದ್ರೆ ನೆಕ್ಸ್ಟ್ ಆ ಉತ್ತರ ಉತ್ತರ ಪ್ರದೇಶ ಅಲ್ಲ, ನೆಕ್ಸ್ಟ್ ಪಶ್ಚಿಮ ಬಂಗಾಳದಲ್ಲಿ ಎಲೆಕ್ಷನ್ ಬರುತ್ತೆ, ಆ ಎಲೆಕ್ಷನ್ ಅಲ್ಲಿ ದೀದಿಯನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಈ ರೀತಿ ಮಾತನಾಡ್ತಾ ಇದ್ದಾರೆ. ಇವರು ಧರ್ಮದ ವಿಚಾರ ಮೊದಲಾಗಿ ಪ್ರಧಾನಿಯಾಗಿ ಮಾತನಾಡಬಾರ್ದು. ಇವರು ವೈಯಕ್ತಿಕವಾಗಿ ಎಷ್ಟಾದ್ರೂ ಪೂಜೆ ಮಾಡ್ಲಿ, ಪುನಸ್ಕಾರ ಮಾಡ್ಲಿ, ಅದ್ ಬೇರೆ ವಿಚಾರ. ಇವರು ಸಂವಿಧಾನದ ಅಡಿಯಲ್ಲಿ ಪ್ರಧಾನಿ ಆಗಿರೋದ್ರಿಂದ ಇವರು ನಮ್ದು ಮತ್ತು ಪ್ರಜಾಸತ್ತಾತ್ಮಕ ದೇಶ, ಧಾರ್ಮಿಕ ದೇಶ ಅಲ್ಲ, ಹಿಂದುತ್ವದ ಅಜೆಂಡಾವನ್ನ ಹೊಂದಿರೋ ದೇಶ ಅಲ್ಲ. ಇವರು ಹಿಂದುತ್ವವನ್ನ ಬಳಸ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ. ಆದ್ರೆ ಇವರ ಹಿಂದುತ್ವಕ್ಕೆ ಬಲಿಯಾಗಿ ಇವತ್ತು ಕುಂಭಮೇಳದಲ್ಲಿ ಮೃತ್ಯು ಕುಂಭ ಆಗಿದೆ ಅನ್ನೋದಕ್ಕೆ ಎಷ್ಟು ಸಾಕ್ಷಿ ಇದೆ. ಎಷ್ಟು ಜನ ಸತ್ತಿದ್ದಾರೆ ಅಂತ ಹೇಳಿದ್ರೆ ನೀವು ಈ ದೇಶದ ವಾಸಿಗಳನ್ನ ಪ್ರೀತಿ ಮಾಡ್ತೀರಾ ಅಂದ್ರೆ ಎಷ್ಟು ಜನ ಸತ್ತಿದ್ದಾರೆ ಅಂತ ಇದುವರೆಗೆ ಹೇಳ್ಬೇಕಾಗಿತ್ತು, ಯಾಕೆ ಹೇಳಿಲ್ಲ ನೀವು? ಹೇಳ್ಬೇಕಾಗಿತ್ತಲ್ವಾ? ಅದಲ್ಲದೆ ಇನ್ನು ಇದೇ ಕುಂಭಮೇಳಕ್ಕೆ ಹೋಗೋಕೆ ದೆಹಲಿ ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಏನು ನುಗ್ಗು ನುಗ್ಗಲಲ್ಲಿ ಜನ ಸತ್ರಲ್ಲ, ಆ ಜನಕ್ಕೆ ನೀವು ಎಷ್ಟು ಜನ ಸತ್ರು ಅಂತ ಹೇಳಿ ಆ ಒಂದು ಮಾಹಿತಿಯನ್ನ ಕೊಡ್ಲಿಲ್ಲ. ಜೊತೆಗೆ ಎಕ್ಸ್ ನಲ್ಲಿ ಫೋಟೋಗಳನ್ನ ಮತ್ತೆ ವಿಡಿಯೋಗಳನ್ನ ಡಿಲೀಟ್ ಮಾಡಿ ಅಂತ ಹೇಳಿ ರೈಲ್ವೆ ಇಲಾಖೆ ರೈಲ್ವೆ ಒತ್ತಡ ಹೇರಿದೆ, ರೈಲ್ವೆ ಎಕ್ಸ್ ಎಕ್ಸ್ ಎಕ್ಸ್ಗೆ ಒತ್ತಡ ಹೇರಿದೆ. ಅಂದ್ರೆ ಇಲ್ಲಿ ಜರ್ನ ಏನು ಪತ್ರಿಕೋದ್ಯಮ ಇನ್ನು ಬದುಕಿಲ್ಲ, ಪತ್ರಿಕೋದ್ಯಮ ಸಾಯಿಸೋಕೆ ಎಲ್ಲ ವ್ಯವಸ್ಥೆಯನ್ನ ಮೋದಿ ತುಂಬಾ ಅವ್ರು ಬಂದಾಗ್ಲಿಂದ ಮಾಡ್ತಾನೆ ಇದ್ದಾರೆ. ಜರ್ನಲಿಸ್ಟ್ ಗಳಿಗೆ ಅಲ್ಲಿ ಯಾರು ವಿಡಿಯೋ ಮಾಡಿದ್ರು, ದೆಹಲಿ ಸ್ಟ್ಯಾಂಪೇಡ್ ಅಲ್ಲಿ ಯಾರು ವಿಡಿಯೋ ಮಾಡಿದ್ರು, ಪತ್ರಕರ್ತೆಯನ್ನ ಹೆದರಿಸಿ ಅವರನ್ನ ವಿಡಿಯೋ ಎಲ್ಲ ಡಿಲೀಟ್ ಮಾಡ್ಸಿರೋದು ಎಲ್ಲವೂ ದಾಖಲಾಗಿದೆ. ಇದನ್ನ ಯಾವುದು ಮಾತನಾಡದೇ ಇರೋ ಮೋದಿ ವಿದೇಶದ ವಿದೇಶದಿಂದ ನೆರವು ಪಡಿತಿದ್ದಾರೆ. ನೀವು ನಿಮ್ಮ ಮೇಲೆ ಇವಾಗ ಬಂದಿರುವ ದೊಡ್ಡ ಆರೋಪ ಏನಂದ್ರೆ, ಏನು ನೀವು ಆ ಮನಮೋಹನ್ ಸಿಂಗ್ ಇದ್ದಂತಹ ಸರ್ಕಾರವನ್ನ ಬೀಳ್ಸಕ್ಕೆ ನೀವು ವಿದೇಶದಿಂದ ದೊಡ್ಡಣ್ಣದಿಂದ ನೆರವು ಪಡೆದಿದ್ದೀರಾ ಅಂತ ನಿಮ್ಮ ಮೇಲೆ ದೊಡ್ಡ ಆರೋಪ ಬಂತೆ. ಆ ಆರೋಪಕ್ಕೆ ನೀವು ಉತ್ತರ ಕೊಡ್ಬೇಕು. ಆದ್ರೆ ಈ ಆರೋಪ ನೀವು ತಾವು ಮಾಡೋದು ಹಾಗೆ ಆದ್ರೆ ಉಳಿದವರು ಅದನ್ನೇ ಮಾಡ್ತಿದ್ದಾರೆ ಅಂತ ಹೇಳಿ ನೀವು ಸುಳ್ಳು ಹೇಳ್ಕೊಂಡು ಕಾಲ ಕಳೀತಿದ್ದೀರಾ. ಮೋದಿ ಅಂದ್ರೆ ಸುಳ್ಳು, ಸುಳ್ಳು ಅಂದ್ರೆ ಮೋದಿ ಅನ್ನೋ ರೀತಿಯಲ್ಲಿ ನೀವು ಇವತ್ತು ನಿಮ್ಮನ್ನ ನೀವು ಬಿಂಬಿಸ್ಕೊಂಡಿದ್ದೀರಾ. ಅದ್ ಬಿಟ್ಟು ನೀವು ಅಲ್ಲಿ ಧಾರ್ಮಿಕ ಸಭೆಯಲ್ಲಿ ನೀವೇನ್ ಹೇಳಿದ್ರು ಜನ ಹೋಗ್ತಾರೆ, ಆದ್ರೆ ಇಡೀ ದೇಶ ಧಾರ್ಮಿಕಮಯವಾಗಿಲ್ಲ. ನೀವು ಸೇರಿಸ್ಕೊಂಡಿರುವ ಕೆಲವು ಗುಂಪು ಮಾತ್ರ ನಿಮ್ಗೆ ಜೈ ಧಾರ್ಮಿಕ ಧಾರ್ಮಿಕ ವಿಚಾರಗಳನ್ನ ಹೇಳ್ತದೆ. ನಾವು ಹಿಂದೂಗಳೇ, ಹಿಂದೂಗಳಾದವರಿಗೆ ವೈಚಾರಿಕತೆ ಇರಬಾರ್ದು ಅಂತ ಹೇಳಿ ಮೋದಿಯವರು ನಮ್ಗೆ ಕಟ್ಟಪ್ಪಣೆ ಮಾಡ್ತಾ ಇರೋ ರೀತಿ ಇದೆ. ಇನ್ನು ಕತಾರ್ನಿಂದ ಒಬ್ರು ರಾಜ ಬಂದಿದ್ರು. ಆಗ ಏನ್ ಇವ್ರು ನನ್ನ ಬ್ರದರ್ ನನ್ ಬ್ರದರ್ ಅಂತ ಹೇಳಿದ್ರು. ಇಲ್ಲಿ ಎಲೆಕ್ಷನ್ ನಿಂತಾಗ ಒಂದು ವರ್ಗವನ್ನ ಅತಿ ಹೆಚ್ಚು ಮಕ್ಕಳು ಮಾಡ್ಕೊಳ್ತಾರೆ, ಅತಿ ಹೆಚ್ಚು ಆ ಜನಕ್ಕೆ ಹಣವನ್ನ ಹರಿಸ್ತಾರೆ ಕಾಂಗ್ರೆಸ್ ಅಂತ ಹೇಳಿ ಆ ಮುಸ್ಲಿಂ ಜನಾಂಗವನ್ನ ಹೀಗಳಿತೀರಾ. ಅದೇ ಮುಸ್ಲಿಂ ರಾಜ ಬಂದಾಗ ನನ್ನ ಬ್ರದರ್ ಅಂತ ಹೇಳಿ ತಪ್ಕೋತೀರಾ. ಅಂದ್ರೆ ನಿಮ್ದು ಇಬ್ಬಗೆ ನೀತಿ ಅನ್ನೋದನ್ನ ಇಲ್ಲಿ ಗೊತ್ತಾಗ್ತದೆ. ಇನ್ನು ಅಲ್ ಕಬೀರ್ ಅಂತ ಹೇಳಿ ಹೋಗಿ ವಿದೇಶದಲ್ಲಿ ಮುಸ್ಲಿಂ ರಾಷ್ಟ್ರದಲ್ಲಿ ಒಂದು ಬಿರುದನ್ನ ತಗೋ, ಅಲ್ ಕಬೀರ್ ಮೋದಿ ಅಂತ ಬಿರುದನ್ನ ತೆಗೆದುಕೊಂಡ್ ಬಂದಿದ್ದೀರಾ. ಆದ್ರೆ ಈ ಅಲ್ ಕಬೀರ್ ಮೋದಿ, ಅಲ್ಲಿ ಅಲ್ ಕಬೀರ್ ಮೋದಿ ವಿಶ್ವಮಾನವ, ನೀವು ಇಷ್ಟೆಲ್ಲ ನಿಮ್ಗೆ ಡೊನಾಲ್ಡ್ ಟ್ರಂಪ್ ಯಾಕೆ ನಿಮ್ಗೆ ಯಾಕೆ ಏಟ್ ಮೇಲೆ ಏಟು ಏಟ್ ಮೇಲೆ ಏಟು ತಿರ್ಗೇಟ್ ಕೊಡ್ತಾ ಇದ್ದಾರೆ ಅಂದ್ರೆ, ನೀವು ಅಲ್ಲಿ ಅವರು ಡೊನಾಲ್ಡ್ ಟ್ರಂಪ್ ಅಧಿಕಾರದಲ್ಲಿ ಬೇಕಾ ಇಲ್ದೇ ಇರುವಾಗ ನೀವು ಅಲ್ಲಿಗೆ ಹೋದ್ರಿ, ಆದ್ರೆ ಡೊನಾಲ್ಡ್ ಟ್ರಂಪ್ ಅನ್ನ ಭೇಟಿ ಆಗ್ಲೇ ಇಲ್ಲ. ನಿಮ್ದ ನಿಮ್ದೊಂದು ಮೋದಿ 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 ಅಂತ ಕುಕ್ಕಿಸ್ಕೊಳ್ಳೋ ಪ್ರೋಗ್ರಾಮ್ ಹೋದ್ರಿ ಬಂದ್ರಿ, ಆದ್ರೆ ಡೊನಾಲ್ಡ್ ಟ್ರಂಪ್ ಟ್ರಂಪ್ ನ ಭೇಟಿ ಸೌಜನ್ಯಕ್ಕೆ ಭೇಟಿ ನಿಮ್ಮ ಹೌಡಿ ಮೋದಿ ಅಂತ ಹೇಳಿ ಪ್ರೋಗ್ರಾಮ್ ಮಾಡ್ತೀರಾ, ಅದ್ರಲ್ಲಿ ಸೌಜನ್ಯಕ್ಕೂ ಭೇಟಿ ಆಗಿರ್ಲಿಲ್ಲ, ಅವ್ರ ಪರ ನೀವು ಬ್ಯಾಟಿಂಗ್ ಮಾಡಕ್ಕೂ ಹೋಗ್ಲಿಲ್ಲ. ಇದೆಲ್ಲ ಡೊನಾಲ್ಡ್ ಟ್ರಂಪ್ ಮರೆಯಕ್ ಸಾಧ್ಯನೇ ಇಲ್ಲ. ನೀವು ಇಲ್ಲಿರೋ ಜನರನ್ನ ಹಿಂದೂ ಧರ್ಮದ ಮೋಡಿಗೆ ಒಳಪಡಿಸ್ಬೋದು, ಆದ್ರೆ ಡೊನಾಲ್ಡ್ ಟ್ರಂಪ್ ನಿಮ್ಮನ್ನ ಹೆಂಗ್ ಎದುರಿಸಿಟ್ಟಿದ್ದಾರೆ ಅಂದ್ರೆ, ನೀವು ಇವತ್ತು ಈ ಕ್ರಿಶ್ಚಿಯನ್ರು ತಂಟೆಗೆ ಹೋಗ್ಬಾರ್ದು ಅನ್ನೋ ರೀತಿಯಲ್ಲಿ ಮಣಿಪುರದಲ್ಲಿ ನೀವಾಗ ನೀವೇ ಆ ಸಿ ಎಂ ನ ತೆಗೆಯೋ ಹಾಗೆ ಮಾಡಿದ್ರು. ಆ ಸಿ ಎಂ ನ ಇಡೀ ದೇಶ ಹೇಳ್ತು ಅವರಿಂದ ರಾಜೀನಾಮೆ ತಗೊಳ್ಳಿ ಅಂತ, ನೀವು ತಗೊಳ್ಳಿಲ್ಲ. ಆದ್ರೆ ಡೊನಾಲ್ಡ್ ಟ್ರಂಪ್ ತಾಕತ್ತು ಅಂದ್ರೆ ಅದೇ, ನಿಮ್ಮನ್ನ ಆ ಬೀರೇಂದ್ರ ಸಿಂಗ್ ಅನ್ನ ಅಲ್ಲಿಂದ ತೆಗೆಯೋ ಹಾಗೆ ಮಾಡಿದ್ದು. ಇವತ್ತು ನೀವು ಇನ್ನು ನಿಮ್ಮ ಮುಖ ಚಿಕ್ಕದಾಗ್ಬಿಟ್ಟಿದೆ, ನೀವು ತುಂಬಾ ಹೆದರ್ತಾ ಇದ್ದೀರಾ ಡೊನಾಲ್ಡ್ ಟ್ರಂಪ್ಗೆ. ಆದ್ರೂನು ಸಹ ನೀವು ಇವತ್ತು ಮೃತ್ಯು ಕುಂಬ ಅಂದ್ಬಿಟ್ರು, ಹಿಂದುತ್ವ ಆದ್ಮೇಲೆ ಅಟ್ಯಾಕ್ ಮಾಡ್ಬಿಟ್ರು. ಅಲ್ಲಿರೋ ಸತ್ತವರೆಲ್ಲ ಹಿಂದೂಗಳಲ್ವಾ? ಹಾಗಾದ್ರೆ ಆ ಹಿಂದೂಗಳ ಪರ ನಿಮ್ಗೆ ನಿಮ್ಗೆ ಕರುಣೆ ಇಲ್ವಾ, ಪ್ರೀತಿ ಇಲ್ವಾ, ವಿಶ್ವಾಸ ಇಲ್ವಾ ಅಂತ ಜನರಿಗೆ ನೀವು ಯಾವ ಯಾವ ಪರಿಹಾರ ಕೊಟ್ಟಿದ್ದೀರಾ? ಯಾವ ರೀತಿ ಅಲ್ಲಿ ಜನನ ಕರೆದು ಅಲ್ಲಿ ಏನು ವ್ಯವಸ್ಥೆ ಇಲ್ಲ ಅಂತ ಹೇಳಿ ಸ್ವತಂತ್ರ ಮಾಧ್ಯಮಗಳು ತೋರಿಸ್ತಾ ಇದಾವೆ, ಯೂಟ್ಯೂಬ್ ಅಲ್ಲಿ ಬಂದಿದೆ. ಆದ್ರೆ ನೀವು ತಪ್ಪು ತಪ್ಪು ಚಿತ್ರಣವನ್ನ ಮುಖ್ಯ ಮಾಧ್ಯಮಗಳ ಮೂಲಕ ಅವರು ನಿಮ್ಗೆ ಗುಲಾಮಿ ಮಾಧ್ಯಮ ಆಗಿರೋದ್ರಿಂದ ಅದನ್ನ ತೋರಿಸ್ತಾ ಇದ್ದೀರಾ. ಇನ್ನು ದೇಹ ಇಡೀ ಭಾರತವನ್ನ ನಾನು ಡಿಜಿಟಲೈಸ್ ಮಾಡ್ಬಿಟ್ಟಿದೀನಿ ಅಂತ ಹೇಳಿದ್ರಿ. ಡಿಜಿಟಲೈಸ್ ಮಾಡಿ ನಾವು ಹಣ ಇಟ್ರು ಆ ಅದಕ್ಕೆ ಬಡ್ಡಿ ಕೊಡ್ಬೇಕು, ಹಣ ತೆಗೆದ್ರು ಬಡ್ಡಿ ಕೊಡ್ಬೇಕು, ಹಣ ಇಷ್ಟೇ ಇಡ್ಬೇಕು, ಏನೆಲ್ಲ ನೀವು ನಮ್ಮ ಮೇಲೆ ಅತ್ಯಾಚಾರ ದೌರ್ಜನ್ಯ ಭಾರತದ ಗ್ರಾಹಕರ ಬ್ಯಾಂಕಲ್ಲಿರುವ ಗ್ರಾಹಕರ ಮೇಲೆ ಮಾಡ್ತಾ ಇದ್ದೀರಾ. ಆದ್ರೆ ನೀವು ಅಲ್ಲಿ ಸ್ಟ್ಯಾಂಪೇಡ್ ಅಲ್ಲಿ ತುಳಿದ ತುಳಿತಕ್ಕೊಳಗಾದವರ ಕುಟುಂಬಕ್ಕೆ ಹತ್ತತ್ತು ಲಕ್ಷ ಕ್ಯಾಶ್ ಅಲ್ಲಿ ಕೊಟ್ರಿ. ಯಾರ ಮನೆ ದುಡ್ಡು ಅದು? ಹಣ ಯಾರ ಮನೆದು? ಯಾ ಬಿಜೆಪಿ ನಾಯಕರ ಮನೆ ಹಣನ ಅಥವಾ ಭಾರತ ಸರ್ಕಾರದ ಹಣನ? ಭಾರತ ಸರ್ಕಾರದ ಹಣ ಆದ್ರೆ ಅದಕ್ಕೊಂದು ಡಾಕ್ಯುಮೆಂಟೇಶನ್ ಇರಲ್ವಾ? ಎಷ್ಟು ಜನ, ಯಾವ ಮನೆ, ಏನು ಏನು ಇಲ್ಲದೆ ಆ ಸ್ಪಾಟ್ ಅಲ್ಲಿ ಹಣವನ್ನ ಹೇಗ್ ವಿತರಿಸ ವಿತರಣೆ ಮಾಡಿದ್ರಿ? ಆ ವಿತರಣೆ ಮಾಡಿ ಅವ್ರ ಮನೆಯವ್ರಿಗೆ ಹೆಣವನ್ನ ಸೈಲೆಂಟ್ ಆಗಿ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ ತಾಕೀತ್ ಮಾಡಿದೀರಾ. ಈ ಎಲ್ಲವನ್ನು ನೀವು ಅತಿ ಹೆಚ್ಚು ನೆಗೆಟಿವ್ ಅನ್ನ ಎದುರಿಸ್ತಾ ಇರುವಂತಹ ಮೋದಿಗೆ ಇವತ್ತು ಆ ಭಾರತದಲ್ಲಿ ನಾ ಭಾರತದ ನಾಯಕರು ಯಾರು ಅವರನ್ನ ಏನು ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಹೇಳಿ ಪಣ ತೊಟ್ಟಿಲ್ಲ. ಅವರ ಸ್ನೇಹಿತ ಟ್ರಂಪ್ ತಣ ಪಣವನ್ನ ತೊಟ್ಟಿದ್ದಾರೆ. ಅದ್ರ ಜೊತೆಗೆ ಅವರದ್ದೇ ಪಕ್ಷದ ಸುಬ್ರಹ್ಮಣ್ಯ ಸ್ವಾಮಿ ಇವತ್ತು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕೋಕೆ ಮುಂದಾಗಿದ್ದಾರೆ. ಇವರೆಲ್ಲ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಆ ವಿಷಯವನ್ನ ನೀವು ಮಾತನಾಡೋದಿಲ್ಲ. ನೀವು ಭಾರತದಲ್ಲಿ ಅದಾನಿ ಬಗ್ಗೆ ನೀವು ಬಾಯ್ ಬಿಡಲ್ಲ ಅಂತ ಹೇಳಿದ್ರೆ ಅಲ್ಲಿ ಟ್ರಂಪ್ ಎದುರಿಗೆ ಹಿಂಗೆ ಮೂತಿಗ್ ತಿರು ತಿವಿದ್ರಿ, ಅದು ವೈಯಕ್ತಿಕ ವಿಚಾರ ವೈಯಕ್ತಿಕ ವಿಚಾರ ಅಂತ. ಇವತ್ತು ನೀವು ಮೂತಿಗ್ ತಿವಿದು ಬಂದ್ರಲ್ಲ, ಇವತ್ತು ದಿನಾ ತಿವಿತಾ ಇದ್ದಾರೆ ಟ್ರಂಪ್ ನಿಮ್ ಮುಖಕ್ಕೆ, ದಿನಾ ತಿವಿತಾ ಇದ್ದಾರೆ. ಈ ರೀತಿ ತಿವಿತಕ್ಕೊಳಗಾಗಿ ಮುಖಿ ಮುಖ ಮುಖ ನೋಡಕ್ ಆಗ್ತಾ ಇಲ್ಲ, ನಮ್ ಪ್ರಧಾನಿ ಅವ್ರ ಮುಖವನ್ನ ನೋಡಕ್ ಆಗ್ತಾ ಇಲ್ಲ. ನಾಳೆ ಟ್ರಂಪ್ ಯಾವ ರೀತಿ ಮಾಹಿತಿಯನ್ನ ಮೋದಿ ಬಗ್ಗೆ ಬಿಡ್ತಾರೆ, ಯಾವ ಅದ ಮೋದಾನಿ ಇವಾಗ ಅವ್ರಿಗೆ ಟ್ರಂಪ್ ಕಣ್ಣಲ್ಲಿ ಇಬ್ರು ಇದ್ದಾರೆ, ಮೋದಿ ಇದ್ದಾರೆ, ಅದಾನಿ ಇದ್ದಾರೆ. ಮೋದಾನಿ ಬಗ್ಗೆ ಯಾವ ಯಾವ ಮಾಹಿತಿಗಳ ನಿಮ್ಮ ಯಾವ ಸ್ನೇಹಿತರು ಇವತ್ತು ಆಸ್ಟ್ರೇಲಿಯಾದ ಅಧ್ಯಕ್ಷೆ ಒಂದ್ ಸ್ವಲ್ಪ ಬ್ಯಾಟಿಂಗ್ ಮಾಡಿದ್ದಾರೆ ಆ ಮೋದಾನಿ ಬಗ್ಗೆ, ಅದ್ ಮೋದಿ ಬಗ್ಗೆ. ಮೋದಿ ಮತ್ತು ಟ್ರಂಪ್ ಎಲ್ಲರೂ ನಾವು ರೈಟಿಸ್ಟು, ನಾವು ಚೆನ್ನಾಗಿ ವಿಶ್ವವನ್ನ ಒಂದು ಒಳ್ಳೆ ಮಾರ್ಗಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತ ಇದ್ದೀವಿ ಅಂತ ಆಕೆ ಹೇಳಿದ ತಕ್ಷಣನೇ ಟ್ರಂಪ್ ಮತ್ತೊಂದು ಮಾತನ್ನ ಹೇಳಿದ್ದಾರೆ. ಹಣವನ್ನ ಟ್ರಂಪ್ ಹೇಳಿದಾರೆ ಮೋದಿಗೆ ಕೊಟ್ಟಿರೋದು, ಮೋದಿ ಸ ಜೋ ಬೈಡನ್ ಇಂದ ಹೋಗಿದೆ ಅಂತ ಹೇಳಿ ಇಲ್ಲಿ ಮಾಧ್ಯಮಗಳು ಜೋ ಬೈಡನ್ ಮೇಲೆ ಆ ಪ್ರತೀಕಾರ ಪ್ರತೀಕಾರದ ಮಾತಾಡಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಜೋ ಬೈಡನ್ ಜೊತೆಗೆ ಮೋದಿ ಹೆಸರನ್ನು ಹೇಳಿದ್ದಾರೆ ಅಂತ ಹೇಳಿ ಗೋಧಿ ಮೀಡಿಯಾಗಳು ಹೇಳಿಲ್ಲ. ನೀವು ನಮ್ಮ ದೇಶದ ಮೀಡಿಯಾಗಳನ್ನ ಗೋಧಿ ಮೀಡಿಯಾ ನಿಮ್ ಗೋದ್ ಮೇಲೆ ಕೂರ್ಸ್ಕೊಂಡಿದ್ದೀರಾ, ಓಕೆ. ಆದ್ರೆ ವಿದೇಶದ ಮಾಧ್ಯಮಗಳನ್ನ, ಅಮೆರಿಕಾ ಮಾಧ್ಯಮವನ್ನ ನಿಮ್ಗೆ ಕೂರ್ಸ್ಕೊಳ್ಳಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ನೀವು ಇಲ್ಲಿ ಹಿಂದುತ್ವ ಫಸ್ಟ್ ಅಂದ್ರೆ ಅಲ್ಲಿ ಅವರು ಕ್ರಿಶ್ಚಿಯಾನಿಟಿ ಫಸ್ಟ್ ಅಂತಾರೆ. ಈ ರೀತಿ ನೀವ್ ನೀವೇ ಫಸ್ಟ್ ಅಂದ್ರೆ ಇಡೀ ವಿಶ್ವವನ್ನ ಮೂರನೇ ವಿಶ್ವ ಯುದ್ಧಕ್ಕೆ ನೀವು ರೆಡಿ ಮಾಡ್ತಾ ಇರುವ ಮುಂಚೂಣಿ ನಾಯಕರಲ್ಲಿ ಮೋದಿನೇ ಸಲ್ತಾರೆ. ಯಾಕಂದ್ರೆ ಮೋದಿಯಿಂದನೇ ಈಗ ಇಡೀ ವಿಶ್ವದಲ್ಲಿ ಹಿಂದೂಗಳಿಗೆ ಒಂದ್ ರೀತಿ ತಲೆ ತಗ್ಗಿಸುವಂತ ವಾತಾವರಣ ಆಗಿರೋದು. ಹಿಂದೂಗಳ ಹಿಂದೂಗಳು ಯಾವತ್ತೂ ಯಾರನ್ನೂ ಬೈದಿಲ್ಲ. ಇವತ್ತು ಮುಸಲ್ಮಾನರು ಇವತ್ತು ಬಂದವರಲ್ಲ ಈ ದೇಶಕ್ಕೆ, ಎರಡು ಮೂರನೇ ಶತ ಶತಮಾನದಿಂದನೇ ಜ ಅವರು ಈ ದೇಶಕ್ಕೆ ವ್ಯಾಪಾರಕ್ಕೆ ಅಂತ ಎಲ್ಲ ಬಂದವರು. ಅವತ್ತಿಲ್ಲ ಯಾವತ್ತೂ ಇಲ್ಲದಂತಹ ಒಂದು ಭಯವನ್ನ ಇವತ್ತು ನೀವು ಸೃಷ್ಟಿಸಿದ್ದೀರಾ. ಇದು ಇಡೀ ವಿಶ್ವದಲ್ಲಿ ಇವತ್ತು ಹಿಂದೂಗಳಿಗೆ ಹೇಳ್ತಿದ್ದಾರೆ ಜನ, ನೀವು ಹೋಗಿ ಹಿಂದೂ ರಾಷ್ಟ್ರಕ್ಕೆ ಹೋಗಿ ಇಲ್ಲಾಕ್ ಬಂದಿದ್ದೀರಾ ಅಂತ. ಇವತ್ತು ಗ್ಲೋಬಲ್ ವಿಲೇಜ್ ಆಗಿದೆ ಅನ್ನೋದು ಈ ಮೋದಿ ಅವ್ರಿಗೆ ಅರ್ಥ ಆಗ್ತಿಲ್ವಾ? ಒಟ್ಟಲ್ಲಿ ಇವ್ರಿಗೇನು ಅರ್ಥ ಆಗದಿದ್ರೆ ಪರವಾಗಿಲ್ಲ, ನಮ್ಗೆ ಟ್ರಂಪ್ ಅಣ್ಣ ಇದ್ದಾರೆ, ಟ್ರಂಪ್ ಅರ್ಥ ಮಾಡಿಸ್ತಾರೆ. ನಾಳೆ ಟ್ರಂಪ್ ಏನ್ ಹೇಳ್ತಾರೆ ಅಂತ ಹೇಳಿ ಅಪ್ಡೇಟ್ ಅಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ ವೀಕ್ಷಕರೇ.